ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 21, 22, 23ನೇ ಕಂತಿನ ಹಣದ ಬಗ್ಗೆ ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ. ಮೇಡಮ್, 21, 22ನೇ ಕಂತಿನ ಹಣ ಯಾವಾಗ ಬರುತ್ತೆ, ಯಾಕೆ ಇಷ್ಟು ಲೇಟ್ ಆಗ್ತಾ ಇದೆ? 3 ತಿಂಗಳು ಕೂಡ ಮುಗ್ದೋಗಿ 4ನೇ ತಿಂಗಳು ಸ್ಟಾರ್ಟ್ ಆಗಿದೆ. ಈ ತಿಂಗಳು ಕಳೀತಂದರೆ 4 ತಿಂಗಳಾಗುತ್ತೆ, ಯಾವಾಗ ಬಿಡುಗಡೆ ಮಾಡ್ತಾರೆ? ಏನಾದರೂ ಬಿಡುಗಡೆ ಮಾಡೋದಿಲ್ವಾ? 21, 22ನ ಕೊಡೋದಿಲ್ವಾ? ಡೈರೆಕ್ಟಾಗಿ 23 ಏನಾದರೂ ಕೊಡ್ತಾರಾ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತೀನಿ. 21, 22ನೇ ಕಂತಿನ ಹಣ ಯಾಕೆ ಲೇಟ್ ಆಗ್ತಾ ಇದೆ? ಏನಾದರೂ ಜನಗಳಿಗೆ ಟೋಪಿ ಹಾಕ್ಬಿಟ್ರಾ? 21, 22 ಬಿಡುಗಡೆನೇ ಮಾಡಲ್ವಾ? ಡೈರೆಕ್ಟಾಗಿ 23ನೇ ಏನಾದರೂ ಬಿಡುಗಡೆ ಮಾಡ್ತಾರಾ ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಆದಂಥ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇಷ್ಟೇ ಅಲ್ಲ, ನಿಮ್ಮ ಸಪೋರ್ಟು ತುಂಬಾ ಇಂಪಾರ್ಟೆಂಟು. ಯಾಕಂತಂದರೆ ನೀವು ವಿಡಿಯೋ ನೋಡ್ತಾ ಇರುವಂಥವ್ರು ಪ್ರತಿಯೊಬ್ಬರು ಕೂಡ ಹಣ ಬಂದಿದೆಯೋ ಇಲ್ವೋ ಅನ್ನೋದನ್ನು ಕಮೆಂಟ್ ಮಾಡಿ, ಎಷ್ಟು ಕಂತು ಬರಬೇಕು, ನಿಮ್ಗೆ ಯಾವಾಗಿಂದ ಬಂದಿಲ್ಲ ಅನ್ನೋದನ್ನು ತಪ್ಪದೇ ಕಮೆಂಟ್ ಮಾಡಿ, ಹಾಗೆ ತಪ್ಪದೇ ಲೈಕ್ ಮಾಡಿ. ಯಾಕಂತಂದರೆ ಅತಿ ಹೆಚ್ಚು ವ್ಯೂಸ್ ಏನಾದರೂ ಬಂತು ಅಂದರೆ ಖಂಡಿತವಾಗ್ಲೂ ಸರ್ಕಾರಕ್ಕೆ ತಲುಪುವಂಥ ಚಾನ್ಸಸ್ಸು ಕೂಡ ಇರುತ್ತೆ. ಇವಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ನೋಡಿರ್ಬೋದು, ನಾವು ಕ್ಲಿಯರ್ ಮಾಡಿದ್ದೀವಿ ಕ್ಲಿಯರ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಬಟ್ ಯಾರಿಗೂ ಕೂಡ ಹಣನೇ ಬಂದಿಲ್ಲ. ಸೊ ಹಾಗಾಗಿ ಆದಷ್ಟು ಜನ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ಕೊತ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನಾ 21, 22ನೇ ಕಂತಿನ ಹಣಕ್ಕೆ ಫಲಾನುಭವಿಗಳು ಸತತವಾಗಿ ಕಾಯ್ತಾನೆ ಇದ್ದಾರೆ. ಇವತ್ತು ಬರುತ್ತೆ, ನಾಳೆ ಬರುತ್ತೆ, ನಾಡಿದ್ದು ಬರುತ್ತೆ, ಈ ವಾರ ಬರುತ್ತೆ ಅಂತ ಹೇಳ್ಬಿಟ್ಟು ದಿನಗಳನ್ನ ಲೆಕ್ಕ ಹಾಕೊಂಡು ಕಾಯ್ತಾ ಇದ್ದಾರೆ ಪಾಪ. ಯಾಕಂತಂದರೆ ಈ ಹಣ ಕೊಡೋಕ್ಕೆ ಸ್ಟಾರ್ಟ್ ಆದಾಗಿಂದ ಎಷ್ಟೋ ಜನ ಈ ಹಣದ ಮೇಲೆ ಡಿಪೆಂಡ್ ಆಗಿದ್ದಾರೆ ಅಲ್ವಾ. ಸೊ ಅವರಿಗೆಲ್ಲ ತುಂಬ ಕಷ್ಟ ಆಗ್ತಾ ಇದೆ. ಬರುತ್ತೆ ಬಿಡು, ಇವತ್ತು ಬರುತ್ತೆ, ನಾಳೆ ಬರುತ್ತೆ ಅಂತ ಹೇಳ್ಬಿಟ್ಟು ಸತತವಾಗಿ 3 ತಿಂಗಳಿಂದ ಕಾಯ್ತಾ ಇದ್ದಾರೆ. ಹಣ ಮಾತ್ರ ಇನ್ನೂ ಜಮಾನೇ ಆಗ್ತಾ ಇಲ್ಲ. ಇವಾಗ ಮತ್ತೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟು ನೀವು ನೋಡಿರ್ಬೋದು, ನಾವು ಕ್ಲಿಯರ್ ಮಾಡಿದ್ದೀವಿ, ನಾವು ಹಾಕಾಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಬಟ್ ಹಣ ಯಾರಿಗೂ ಬಂದಿಲ್ಲ. ಯಾಕೆ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ? ಹಂಗಂದರೆ ಕ್ಲಿಯರ್ ಮಾಡಿದ್ದೀವಿ ಅಂತಂದರೆ ಅಟ್ಲೀಸ್ಟ್ ಇಷ್ಟು ಒಂದು ಕಂತಾರು ಬರ್ಬೋದಿತ್ತಲ್ವ, ಎರಡು ಕಂತು ಬೇಡ, 21, 22 ಬೇಡ, ಅಟ್ಲೀಸ್ಟ್ ಎರಡರಲ್ಲಿ ಒಂದು ಕಂತಾರು ಬರ್ಬೋದಿತ್ತಲ್ವ, ಒಂದೂ ಕಂತು ಬಂದಿಲ್ಲ. ಇಲ್ಲಿ ನೋಡಿದರೆ ಕ್ಲಿಯರ್ ಮಾಡಿದ್ದೀವಿ ಕ್ಲಿಯರ್ ಮಾಡಿದ್ದೀವಿ ಅಂತ ಹೇಳಿ ಅಪ್ಡೇಟನ್ನು ಕೊಡ್ತಾ ಇದ್ದಾರೆ. ಇದನ್ನು ನೋಡ್ತಾ ಇದ್ದರೆ ನಿಜವಾಗ್ಲೂ ಇವರು ಜನಗಳಿಗೇನಾದರೂ ಟೋಪಿ ಹಾಕ್ತಾ ಇದ್ದಾರಾ ಅಂತ ಅನಿಸುತ್ತೆ ಒಂದು ಕ್ಷಣ, ಹೌದು. ಬಟ್ ಆದರೆ ಯಾರಿಗೂ ಕೂಡ ಹಣ ಬಂದಿಲ್ಲ. ಅದಕ್ಕೆ ಹೇಳಿದ್ದು ಎಲ್ಲರೂ ಕೂಡ ಕಮೆಂಟ್ ಮಾಡಿ ಅಂತ ಹೇಳ್ಬಿಟ್ಟು. ಪಾಪ ಇಷ್ಟು ದಿನ ಕೊಟ್ಟಿದ್ದಾರೆ, ಯಾವ ಸರ್ಕಾರನೂ ಕೂಡ 40,000ದವರೆಗೂ ಫ್ರೀಯಾಗಿ ಅಮೌಂಟನ್ನು ಕೊಟ್ಟಿಲ್ಲ, ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ, ಅದಕ್ಕೆ ಖುಷಿ ಪಡೋಣ. ಬಟ್ ಕರೆಕ್ಟಾಗಿ ಕೊಡ್ತೀವಿ ಅಂತ ಹೇಳಿದ ಮೇಲೆ ಕೊಡಬೇಕಲ್ವ. ಈಗ 4 ತಿಂಗಳಾಗುತ್ತೆ, ಈ ತಿಂಗಳು ಕೂಡ ಮುಗೀತಂತಂದರೆ ಹಣ ಇನ್ನೂ ಒಂದು ಕಂತನ್ನು ಕೂಡ ಹಣನೇ ಕೊಡ್ತಾ ಇಲ್ಲ. ಸೊ ಹಾಗಾಗಿ ಮಹಿಳೆಯರು ಏನು ಮಾಡ್ತಾರೆ ಅಂತಂದರೆ, ಏನಾದರೂ ಇನ್ ಕೇಸ್ ಕೊಡಲಿಲ್ಲ, ಯಾಮಾರಿಸ್ತಾರೆ ಅಂತಂದರೆ ಖಂಡಿತವಾಗ್ಲೂ ಯಾರು ಕೂಡ ಸುಮ್ಮನೆ ಇರಲ್ಲ, ಪ್ರತಿಭಟನೆ ಮಾಡ್ತಾರೆ, ಧರಣಿ ಕೂರ್ತಾರೆ. ಸೊ ಅವಾಗಂತೂ ಸರ್ಕಾರ ಗೊತ್ತಾಗೇ ಆಗುತ್ತೆ. ಸೊ ಅವಾಗ ಗೊತ್ತಾಗೋದಕ್ಕಿಂತ ಮೊದಲು ಈಗಲೇ ಗೊತ್ತಾದರೆ ಸರ್ಕಾರಕ್ಕೂ ಕೂಡ ಎಷ್ಟೋ ಹೆಲ್ಪ್ ಆಗುತ್ತೆ ಅಲ್ವಾ. ಹಂಗೇನಾದರೂ ಪ್ರತಿಭಟನೆ ಮಾಡಿದರು, ಧರಣಿ ಏನಾದರೂ ಮಾಡಿದರು ಅಂತಂದರೆ ಸರ್ಕಾರಕ್ಕೆ ಒಂದು ಬ್ಯಾಡ್ ಮಾರ್ಕ್ ಇದ್ದಂಗೆ. ಇವಾಗ ವಿರೋಧ ಪಕ್ಷದವರೆಲ್ಲ ಹಾಡ್ಕೊಳ್ಳೋದಕ್ಕೆಲ್ಲ ತುಂಬ ಒಂದು ದಾರಿ ಮಾಡಿಕೊಟ್ಟಂಗೆ ಆಗುತ್ತೆ. ಸೊ ಹಾಗಾಗಿ ಸರ್ಕಾರ 100% ಗೊತ್ತಿರುತ್ತೆ ಅವರಿಗೆ ಎರಡು ಕಂತು ಬಿಡುಗಡೆ ಆಗಿಲ್ಲ ಅಂತ ಹೇಳ್ಬಿಟ್ಟು. ಬಟ್ ದೊಡ್ಡ ಪ್ರಮಾಣದಲ್ಲಿ ಅಮೌಂಟ್ ಅಲ್ವಾ ಇದು, ಹೆಂಗೆ ಗೊತ್ತಾಗಲ್ಲ ಹೇಳಿ? 1 ಕೋಟಿನ, 2 ಕೋಟಿನ ಅಥವಾ ಒಂದು 10 ಕೋಟಿನ? ಈ ಒಂದು ತಿಂಗಳಿಗೆ 2,500 ಕೋಟಿ ಅಂದರೆ 2 ತಿಂಗಳಿಗೆ 5,000 ಕೋಟಿ ಆಯ್ತಲ್ವಾ? ಅಷ್ಟು ದೊಡ್ಡ ಅಮೌಂಟು ಗೊತ್ತಿರಲ್ವ ಅವರಿಗೆ ಬಿಡುಗಡೆ ಆಗಿದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು 100% ಗೊತ್ತಿರುತ್ತೆ. ಬಟ್ ಯಾಕೆ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ ಗೊತ್ತಿಲ್ಲ. ಅದೇನೇ ಆಗಿರಲಿ, ಗೊತ್ತಿಲ್ಲ ಅಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ತಿಳ್ಕೊಬೇಕು, ಬೇರೆ ಅಧಿಕಾರಿಗಳಿಂದ ತಿಳ್ಕೊಬೇಕು, ಎಷ್ಟು ಕಂತು ಹೋಗಿದೆ, ಇನ್ನು ಎಷ್ಟು ಕಂತು ಪೆಂಡಿಂಗ್ ಇದೆ, ಎಷ್ಟು ಕಂತನ್ನು ಹಾಕಬೇಕು ಎಲ್ಲ ಕೂಡ ತಿಳ್ಕೊಂಡು ಅಟ್ಲೀಸ್ಟ್ ಸ್ಟೇಟ್ಮೆಂಟ್ ಆದರೂ ಕೊಡಬೇಕು. ಹಾಕಿದ್ದೀನಿ ಹಾಕಿದ್ದೀನಿ ಅಂತ ಹೇಳ್ತಾರೆ, ಬಟ್ ಮೀಡಿಯಾದವರು ಪೆಂಡಿಂಗ್ ಇದೆ ಪೆಂಡಿಂಗ್ ಇದೆ ಅಂತ ಕೇಳಿದಾಗ ಇಲ್ಲ ಎಲ್ಲ ಕ್ಲಿಯರ್ ಮಾಡಿದ್ದೀವಿ, ಯಾಕೆ ಈ ರೀತಿಯಾಗಿ ಕೇಳ್ತಾ ಇದ್ದೀರಾ, ಎಲ್ಲ ಕ್ಲಿಯರ್ ಮಾಡಿದ್ರು ಕೂಡ ಯಾಕೆ ಪದೇ ಪದೇ ಅದ್ರ ಬಗ್ಗೆನೇ ಕೇಳ್ತಾ ಇದ್ದೀರಾ, ಇನ್ನೂ ಎಷ್ಟು ಕಂತು ಎಷ್ಟು ಕಂತು ಅಂತ ಹೇಳ್ಬಿಟ್ಟು. ಕೊಡಬೇಕಾಗಿರೋದು ಒಂದೇ ಕಂತು, ಅದು ಜೂನ್ ತಿಂಗಳ ಕಂತು. ಇನ್ನು ಜೂನ್ ತಿಂಗಳು 15ನೇ ತಾರೀಕೆ ಬಂದಿಲ್ಲ, ಅಲ್ಲೇ ಯಾವಾಗ ಯಾವಾಗ ಅಂತ ಕೇಳ್ತಿರಲ್ಲ. ಒಂದು ತಿಂಗಳದ್ದು ಅಷ್ಟೇ ಪೆಂಡಿಂಗ್ ಇರೋದು. ಜೂನ್ 15ನೇ ತಾರೀಕಿಂದ 20ನೇ ತಾರೀಕು ಅಷ್ಟರೊಳಗೆ ಆ ಕಂತನ್ನು ಕೂಡ ರಿಲೀಸ್ ಮಾಡಿಬಿಡ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿರುವಂಥದ್ದು. ಅಂದರೆ ಈ ತಿಂಗಳಲ್ಲಿ ಜುಲೈ ತಿಂಗಳಲ್ಲಿ 15ನೇ ತಾರೀಕಿಂದ 20ನೇ ತಾರೀಕೊಳಗಡೆ ಒಂದು ಕಂತು ಬಿಡುಗಡೆ ಆಗೋದಂತೂ ಪಕ್ಕ. ಅದು ಯಾವ ಕಂತು ಅಂತ ಇನ್ನೂ ಕೂಡ ಗೊತ್ತಿಲ್ಲ. ಇವರು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಪ್ರಕಾರ 23ನೇ ಕಂತಿನ ಹಣ ಬಿಡುಗಡೆ ಆಗಬೇಕು, ಬಟ್ ನಮ್ಮ ನಿಮ್ಮ ಪ್ರಕಾರ 21ನೇ ಕಂತಿನ ಹಣ ಬಿಡುಗಡೆ ಆಗಬೇಕು. ಸೊ ಹಾಗಾಗಿ ಯಾರು ಕೂಡ ಹೋಪ್ಸ್ನ ಕಳ್ಕೊಬೇಡಿ, ಎಲ್ಲರೂ ಕೂಡ ಧೈರ್ಯವಾಗಿರಿ. 21, 22ನೇ ಕಂತಿನ ಹಣಕ್ಕೆ, ಎರಡು ಕಂತಿನ ಹಣಕ್ಕೆ ಎಲ್ಲರೂ ಕೂಡ ಹೋರಾಟ ಮಾಡೋಣ. ಇವಾಗ ಮೀಡಿಯಾದವರು ಕೂಡ ಪ್ರತಿಯೊಬ್ಬರು ಮಹಿಳೆಯರ ಹತ್ರನೂ ಕೂಡ ಹೋಗಿ ಎನ್ಕ್ವೈರಿ ಮಾಡ್ತಾ ಇದ್ದಾರೆ, ಕ್ವಶನ್ಸ್ನ ಕೇಳ್ತಾ ಇದ್ದಾರೆ, ನಿಮ್ಗೆ ಎಷ್ಟು ಕಂತು ಬಂದಿಲ್ಲ, ಎಷ್ಟು ಕಂತು ಬರಬೇಕು ಅಂತ ಹೇಳ್ಬಿಟ್ಟು. ಬಹುಶಃ ಅದಾದರೂ ಕೂಡ ಅವರು ಆ ಸರ್ಕಾರಕ್ಕೆ ತಲುಪೇ ತಲುಪಿರುತ್ತೆ. ನಮಗೆ 21, 22ನೇ ಕಂತಿನ ಹಣ ಹಾಕಿಲ್ವಲ್ಲ, ಅದು ಪೆಂಡಿಂಗ್ ಇರೋದನ್ನು ಎಲ್ಲರೂ ಕೂಡ ನೆನ್ಪಿಟ್ಕೊಂಡಿದ್ದಾರೆ, ಜನಗಳು ಸುಮ್ಮನೆ ಇರಲ್ಲ, ಹಾಕಲೇಬೇಕು ಅಂತ ಹೇಳ್ಬಿಟ್ಟು ಅಟ್ಲೀಸ್ಟ್ ಅವಾಗಾದರೂ ಗೊತ್ತಾಗಿ ಖಂಡಿತವಾಗ್ಲೂ ಹಾಕೇ ಹಾಕ್ತಾರೆ. ಖಂಡಿತವಾಗ್ಲೂ ಜನಗಳನ್ನ ಯಾಮಾರ್ಸೋಕ್ಕಂತೂ ಆಗಲ್ಲ, ಟೋಪಿ ಹಾಕೋಕ್ಕೂ ಕೂಡ ಆಗಲ್ಲ. ಯಾಕಂದರೆ ಬಿಡುಗಡೆ ಆದಾಗಿಂದ ಇಲ್ಲಿವರೆಗೂ ಕೂಡ ಜನಗಳ ಲೆಕ್ಕ ಇಟ್ಕೊಂಡಿದ್ದಾರೋ ಇಲ್ವೋ ಗೊತ್ತಿಲ್ಲ, ಬಟ್ ಯೂಟ್ಯೂಬರ್ಸ್ಗಳು ಮಾತ್ರ ಪ್ರತಿ ತಿಂಗಳು ಕೂಡ ಪ್ರತಿ ಒಂದು ಕಂತು ಬಗ್ಗೆನೂ ಕೂಡ ಅಪ್ಡೇಟ್ ಮಾಡ್ತಾನೆ ಇರ್ತಾರೆ. ಸೊ ಹಂಗಾಗಿ ಜನಗಳಿಗೆ ಕೂಡ 100% ಗೊತ್ತಿರುತ್ತೆ. ಸೊ ಇವಾಗ ಯಾರೊಬ್ರಿಗೂ ಕೂಡ 21, 22ನೇ ಕಂತಿನ ಹಣ ಬಂದಿಲ್ಲ. ಯಾರಿಗಾದರೂ ಬಂದಿದೆ ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ. ನಿಮಗೆ 21 ಬಂದಿದೆಯಾ ಅನ್ನೋದು ಒಬ್ಬರಾದರೂ ಕೂಡ ಕಮೆಂಟ್ ಮಾಡಿ, ಅವಾಗ ಅಟ್ಲೀಸ್ಟ್ ಬಂದಿದೆ ಅಂತ ಅಂದ್ಕೊಳ್ಳೋಣ. ಸೊ ಇಲ್ಲಿ ಯಾರಿಗೂ ಕೂಡ ಬಂದಿಲ್ಲ, ಬಟ್ ಕ್ಲಿಯರ್ ಮಾಡಿದ್ದೀವಿ ಅಂತ ಮಾತ್ರ ಸ್ಟೇಟ್ಮೆಂಟನ್ನು ಕೊಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಯಾರಿಗೂ ಕೂಡ ಬಂದಿಲ್ಲ. ನೋಡೋಣ ಇನ್ನೂ ಎಷ್ಟು ದಿನ ಕಾಯಿಸ್ತಾರೆ. ಈ ತಿಂಗಳು ಕೂಡ 23ನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವರ ಲೆಕ್ಕದ ಪ್ರಕಾರ 23ನಾದರೂ ಈ ತಿಂಗಳಲ್ಲಿ ಬಿಡುಗಡೆ ಮಾಡ್ತಾರಾ ಇಲ್ವಾ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ವೆಯ್ಟ್ ಮಾಡಿ ನೋಡೋಣ, ಓಕೆನಾ? ತುಂಬ ಜನ ಕಮೆಂಟ್ ಮಾಡ್ತಾನೆ ಇರ್ತಾರೆ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಆದಷ್ಟು ಜನ ಕಮೆಂಟ್ ಮಾಡಿ, ಆದಷ್ಟು ಜನ ಲೈಕ್ ಮಾಡಿ. ಲೈಕ್ ಮಾಡಿ ಕಮೆಂಟ್ ಮಾಡಿದರೆ ವಿಡಿಯೋ ತುಂಬ ಜನಕ್ಕೆ ರೀಚ್ ಆಗುತ್ತೆ. ತುಂಬ ಚೆನ್ನಾಗಿ ರೀಚ್ ಆಯಿತು ಅಂದರೆ ಅಟ್ಲೀಸ್ಟ್ ಸರ್ಕಾರಕ್ಕೂ ಕೂಡ ಗೊತ್ತಾಗೇ ಆಗುತ್ತೆ ನಮಗೆ, ನಾವು ಹಾಕಿಲ್ಲ, ಅದನ್ನು ಹಾಕಲೇಬೇಕು, ಜನಗಳು ಸುಮ್ಮನೆ ಇರೋದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಕೇಳ್ಕೊತಾ ಇದ್ದೀನಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಗೃಹಲಕ್ಷ್ಮಿ ಯೋಜನಾ ಹಣ ಇನ್ನೂ ಯಾರಿಗೂ ಕೂಡ 21, 22 ಬಂದಿಲ್ಲ. ಖಂಡಿತವಾಗ್ಲೂ ವೆಯ್ಟ್ ಮಾಡಿ. ಏನಾದರೂ ಇನ್ ಕೇಸ್ ಬರೋದಕ್ಕೆ ಸ್ಟಾರ್ಟ್ ಆಯಿತು, ಬಿಡುಗಡೆ ಆಯಿತು, ಯಾವ ಕಂತು ಬಿಡುಗಡೆ ಆದರೂ ಕೂಡ ಇಮ್ಮಿಡಿಯೇಟಾಗಿ ತಿಳಿಸ್ಕೊಡ್ತೀನಿ, ಇಂಥ ಕಂತು ಬಿಡುಗಡೆ ಆಗಿದೆ, ನಿಮ್ಮ ಅಕೌಂಟ್ಗಳನ್ನ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಸೊ ಆವಾಗ ಬೇಕಿದ್ರೆ ನಿಮ್ಮ ಅಕೌಂಟ್ಗಳನ್ನ ಚೆಕ್ ಮಾಡ್ಕೊಳ್ಳಿ.
ಹೇಳ್ಬೇಕಂದ್ರೆ ಗೃಹಲಕ್ಷ್ಮಿ ಯೋಜನಾ ಹಣ ರಿಲೀಸ್ ಬಿಡುಗಡೆ ಏನು ಮಾಡಿದ್ರಲ್ವಾ, ಆ 2-2 ಸಾವಿರ ಕೊಡೋದಕ್ಕೆ ಏನು ಸ್ಟಾರ್ಟ್ ಮಾಡಿದ್ರು, ಒಂದು 6 ತಿಂಗಳವರೆಗೂ ಕೂಡ ತುಂಬ ಚೆನ್ನಾಗಿ ಕೊಟ್ಟರು, ತಿಂಗಳ ತಿಂಗಳೇ ಬರ್ತಾಯಿತ್ತು. 6 ತಿಂಗಳಾದಮೇಲೆ ಏನಾಯಿತು, 2 ತಿಂಗಳಿಗೆ ಒಂದ್ಸರಿ, 3 ತಿಂಗಳಿಗೆ ಒಂದ್ಸರಿ, 4 ತಿಂಗಳಿಗೆ 2 ಕಂತು. ಸೊ ಈ ರೀತಿ ಕ್ಲಿಯರ್ ಈ ರೀತಿ ಹಾಕ್ತಾನೆ ಬಂದರು. ಬಟ್ ಯಾವಾಗಲೂ ಕ್ಲಿಯರ್ ಮಾಡ್ಕೊತಾ ಇದ್ರು. ಎಷ್ಟೇ ಪೆಂಡಿಂಗ್ ಇದ್ರೂ ಕೂಡ ಒಂದೊಂದು ತಿಂಗಳಲ್ಲಿ 4-4 ಸಾವಿರ ಹಾಕಿ ಕ್ಲಿಯರ್ ಮಾಡ್ಕೊತಾ ಇದ್ರು. ಬಟ್ ಈ ತಿಂಗಳಲ್ಲಿ ಇಷ್ಟು ನೆಗ್ಲೆಕ್ಟ್ ಮಾಡಿ ಇಷ್ಟು ಲೇಸಿಯಾಗಿ ಸ್ಟೇಟ್ಮೆಂಟ್ನ ಕೊಡ್ತಾ ಇರುವಂಥದ್ದು ಅಂತಲೇ ಹೇಳ್ಬೋದು. ಯಾಕಂತಂದರೆ ಆ 2 ಕಂತನ್ನ ಕೊಟ್ಟೇ ಇಲ್ಲ, ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಸ್ಟೇಟ್ಮೆಂಟ್ನ ಕೊಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಬಂದಿಲ್ಲ, ನಿಜವಾಗ್ಲೂ ಬೇಜಾರಾಗುತ್ತೆ. ಪಾಪ ಎಷ್ಟೋ ಬಡ ಕುಟುಂಬಗಳು ಇದ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ, ಅವ್ರಿಗೆಲ್ಲರಿಗೂ ಕೂಡ ತುಂಬಾ ಬೇಜಾರಾಗುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ನೋಡೋಣ, ವೆಯ್ಟ್ ಮಾಡಿ ನೋಡೋಣ. ಇವಾಗ ಇರುವಂಥದ್ದು ಒಂದೇ ಪೇಷನ್ಸಿಂದ ಕಾಯಬೇಕಷ್ಟೇ, ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಏನಾದರೂ ಇನ್ ಕೇಸ್ ಬಿಡುಗಡೆ ಆಯಿತು, ಜಮಾ ಆಗೋದಕ್ಕೆ ಪ್ರಾರಂಭ ಆಯಿತು ಅಂದರೆ ಖಂಡಿತವಾಗ್ಲೂ ಇಮಿಡಿಯೇಟಾಗಿ ತಿಳಿಸ್ಕೊಡ್ತೀನಿ, ಓಕೆನಾ? ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಮಾಹಿತಿ ಆಗಿತ್ತು. ಯಾರೆಲ್ಲ ವಿಡಿಯೋನ ನೋಡಿದ್ರೆ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.